RSS ಪಥಸಂಚಲನ ಯಾಕೆ ಇಷ್ಟೊಂದು ವಿರೋಧ ಮಾಡ್ತಾ ಇದೆ ಅಂತ?
ನೋಡಪ್ಪ,
ಅವ್ರು ಅದನ್ನ ತೀರಾ ಪ್ರತಿಷ್ಠೆಯಾಗಿ ತಗೊಂಡು ಮತ್ತಷ್ಟು ಮಾಡ್ತಾರೆ.
ಅದು RSS BJP ಅವರು ಪ್ರತಿಷ್ಠೆ ತಗೊಂಡಿದ್ದಾರೆ, ಕಾಂಗ್ರೆಸ್ ಅವ್ರು ಪ್ರತಿಷ್ಠೆ ತಗೊಂಡಿದ್ದಿಲ್ಲ. ಇವತ್ತು ನಮ್ಮ ಕೋಲಾರಲ್ಲಿ ಆಗುವಂಥ ಅಭಿವೃದ್ಧಿ ಬಗ್ಗೆ ಏನಾದರೂ ಕೇಳಿ ಮಾತಾಡೋಣ. ದೊಡ್ಡವ್ರ ವಿಚಾರ ಯಾಕೆ ನಮಗೆ? ಅವ್ರು ದೊಡ್ಡವ್ರು ಏನಾದರೂ ಮಾಡ್ಕೊಳ್ಳಿ. ನೀವು ಅಭಿವೃದ್ಧಿ ಬಗ್ಗೆ ಏನಾದರೂ ಇದ್ರೆ ಹೇಳ್ರಿ, ಅಭಿವೃದ್ಧಿ ಬಗ್ಗೆ ಯಾವ್ದಾರ ತೋರಿಸ್ರಿ. ನಮ್ಮನ್ನು ಕರ್ಕೊಂಡಾಗ ಎಲ್ಲಾದ್ರೂ ಒಂದು ಅಂಗನವಾಡಿನೋ, ಒಂದು ಸ್ಕೂಲು, ಒಂದು ಹಾಸ್ಟೆಲ್ ಬಿಲ್ಡಿಂಗು ಯಾವ್ದನ್ನ ಸರಿ ಇಲ್ಲ ಅಂತ ನಮ್ಮನ್ನು ಕರ್ಕೊಂಡು ಹೋಗ್ರಿ, ನಮ್ಗೆ ತೋರಿಸ್ರಿ. ಕೆಲಸ ಮಾಡಿಲ್ಲ ಅಂದರೆ ಮೀಡಿಯಾದಲ್ಲಿ ಹಾಕಿ ನಮ್ಮನ್ನ ಕ್ಯಾಕರ್ಸ್ ಹೋಗಿರಿ, ನೀವು ನಾವು ಮಾಡ್ತೀವಿ ಕೆಲಸವನ್ನ. ದೊಡ್ಡವ್ರು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಇನ್ನೊಂದು ನಾನು ಹೇಳ್ತೀನಿ, ನನಗೆ ಗೊತ್ತಿರುವಂಥದ್ದು ಒಂದು ವಿಚಾರ ಏನಂದ್ರೆ, RSS ಬಗ್ಗೆ ಆಗಲಿ, BJP ಬಗ್ಗೆ ಆಗಲಿ, ಕಾಂಗ್ರೆಸ್ ಬಗ್ಗೆ ಆಗಲಿ, JDS ಬಗ್ಗೆ ಆಗಲಿ ಯಾರೂ ಮಾತಾಡಬಾರ್ದು. ಮಾತಾಡದೆ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತದೆ, ಚೆನ್ನಾಗಿದೆ. ಇವತ್ತು ನಾನೇ ನಿಮ್ಮ ಎದುರುಗಡೆ ಪತ್ರಕರ್ತರ ಮುಂದೆ ಹೇಳ್ತಾ ಇದ್ದೀನಿ, ಮೈಸೂರು ಬಿಟ್ಟರೆ ಸೆಕೆಂಡ್ ಹೈಯೆಸ್ಟ್ ದುಡ್ಡು ಹೈಯರ್ ಎಜುಕೇಶನ್ ಸುಧಾಕರನ್ ಅವ್ರ ಮಂತ್ರಿಗಳು, ಆಮೇಲೆ ನಮ್ಮ ಸುರೇಶ್ ಅಣ್ಣವರದ್ರಲ್ಲಿ ಸೆಕೆಂಡ್ ಹೈಯೆಸ್ಟ್ ದುಡ್ಡು ಬಂದಿರೋದು ಕೋಲಾರ ತಾಲೂಕಿಗೆ, ಕೋಲಾರ ಜಿಲ್ಲೆಗಲ್ಲ. ಜಿಲ್ಲೆ ಲೆಕ್ಕ ಮಕ್ಕಳು ಇನ್ನೂ ಬೇರೆ ಇದೆ. ಕೋಲಾರ ತಾಲೂಕಿಗೆ 100 ಕೋಟಿ ಕೊಟ್ಟಿದ್ದಾರೆ. ಅದ್ರದ್ದು ಪೂಜೆ ಮಾಡ್ತಾ ಇದ್ದೀವಿ. ಎಲ್ಲೂ ಇಲ್ಲ ಈ ತರ. ಯಾಕಿಲ್ಲ? ನಮ್ಮೆಲ್ಲರ ಸಹಕಾರದಿಂದ ಇಲ್ಲೆಲ್ಲ ಏನಿದ್ದಾರೆ ಲೋಕಲ್ ಅಲ್ಲಿ ನಮ್ಮ ನಗರಸಭೆಯವರಾಗ್ಬೋದು, ನಮ್ಮ MLC ಅವರಾಗ್ಬೋದು, ನಗರಸಭೆ ಸದಸ್ಯರು, ಅಧ್ಯಕ್ಷರು, ನಮ್ಮ ಲೀಡರ್ಸು, ಇದು ಕೃಷ್ಣ ಬೈರೇಗೌಡರು ಇದರಲ್ಲಿದ್ದಾರೆ. ಕೃಷ್ಣ ಬೈರೇಗೌಡರ ಸಹಕಾರನೂ ಇದೆ ಇದರಲ್ಲಿ. ಸುಧಾಕರ್ ಅಣ್ಣಗೆ ಮೊದಲ ಇದೇ ಜಿಲ್ಲೆನಲ್ಲಿ ಇದ್ದವರು ಅವರು. ಅದರಿಂದ 100 ಕೋಟಿ ವೆಚ್ಚದಲ್ಲಿ ಬಿಲ್ಡಿಂಗ್ಸ್ ಕಟ್ತಾ ಇದ್ದೀವಿ. ನಾವು ಮಾತಾಡದೆ ಯಾರ ಬಗ್ಗೆ ಮಾತಾಡಬಾರ್ದು, ಯಾವ ಪಕ್ಷದ ಬಗ್ಗೆ ಮಾತಾಡಬಾರ್ದು, ಯಾರ ಬಗ್ಗೆ ಕಾಮೆಂಟ್ ಮಾಡಬಾರ್ದು, ಏನು ಮಾಡಕ್ ಹೋಗ್ಬಾರ್ದು. ಕೆಲಸ ಮಾಡಬೇಕು, ಇಲ್ಲ ಜನಗಳ ಹತ್ರ ಉಗಿಸ್ಕೋಬೇಕು. ಜನಗಳ ಹತ್ರ ಉಗಿಸ್ಕೊಳ್ಳೋದು ನಮ್ಗೆ ಇಷ್ಟ ಇಲ್ಲ, ಕೆಲಸ ಮಾಡೋದು ನಮ್ಗೆ ಇಷ್ಟ, ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ನಗರ ವ್ಯಾಪ್ತಿ ಜಾಸ್ತಿ ಆಗ್ತಾ ಇದೆ, ರೋಡ್ಗಳು ತುಂಬಾ ಇಕ್ಕಟ್ಟಾಗ್ತಾ ಇದೆ, ಜನಸಂಖ್ಯೆ, ವಾಹನಗಳು ಜಾಸ್ತಿ ರಸ್ತೆಗಳ ಅಗಲೀಕರಣ ಆಗ್ಬೇಕು ಅನ್ನೋದು ಇದೆ ಒಂದಷ್ಟು.
ಇನ್ನೊಬ್ಬರ ಬಗ್ಗೆ ನೀವು ಹೌದು, ಖಂಡಿತವಾಗ್ಲೂ ಇವು 10:30ಗೆ MP ಅವರು, ನಾನು, ನಮ್ಮ MLC Anil ಅಣ್ಣ ಕರೆದಿದ್ದೀವಿ. ಅವ್ರ ಜೊತೆನಲ್ಲಿ ಹೈವೇ ಬಗ್ಗೆ ಚರ್ಚೆ ಮಾಡೋದು. ಈಗ 10:30ಗೆ ಇದೆ ಮೀಟಿಂಗ್, ಅದು 11 ಗಂಟೆಗೆ. ಅದಾದ್ಮೇಲೆ ನಾವು PWD ಅವರನ್ನ ನೆಕ್ಸ್ಟ್ ಮೀಟಿಂಗ್ ಕರೆದಿದ್ದೀವಿ. ಇವಾಗ ಬರುವಂತ ರೋಡ್ಗಳು ಫಂಡ್ಸ್ ಏನು ಬಂದ ಅದರಲ್ಲಿ ಮಾಡಿದ್ರೆ ಆಲ್ಮೋಸ್ಟ್ ಸ್ವಲ್ಪ ಸರಿ ಹೋಗುವಂತ ಪರಿಸ್ಥಿತಿ ಇದೆ. ಖಂಡಿತವಾಗ್ಲೂ ಸರಿಪಡಿಸ್ತೀವಿ, ಹಂತಹಂತವಾಗಿ ಸರಿಪಡಿಸ್ತೀವಿ.
ಬೈಪಾಸ್ನಲ್ಲಿ 1.5 ಕೋಟಿ ಶಾಂಕ್ಷನ್ ಆಗಿದೆ ಅಂತ ಹೇಳಿದಲ್ಲ ಕೌನ್ಸಿಲರ್. ಬೈಪಾಸ್ನಲ್ಲಿ 1.5 ಕೋಟಿ ಶಾಂಕ್ಷನ್ ಆಗಿದೆ.
ಅಲ್ಲಿ ನಮ್ಮ ಇವಾಗ ಏನು ನಮ್ಮ ಮಾಲೂರಿಂದ APMC ಇಂದ ಟೌನ್ ಒಳಗಡೆ ಎಂಟರ್ ಆಗ್ತೀವಿ ಬ್ರಿಡ್ಜ್ ಕೆಳಗಡೆ, ಅಲ್ಲಿ 1.5 ಕೋಟಿ ಏನಲ್ಲಿ ಅಂದ್ರೆ ನಮ್ಮ ಕೋಲಾರ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಅಲ್ಲಿ ಒಂದು ಸರ್ಕಲ್ ಮಾಡಿ ಚೆನ್ನಾಗಿ ಮಾಡಿ ಒಳ್ಳೆ ಅಲ್ಲಿ ಫೌಂಟನ್ ಎಲ್ಲ ಮಾಡಿ welcome board ಹಾಕಿ ಎಲ್ಲ ಇದು ಮಾಡಬೇಕು ಅಂತಿದೀವಿ. ಎಲ್ಲ ಅಪ್ರೂವಲ್ ಆಗಿದೆ, ಎಲ್ಲ ಆಗಿದೆ. ಇಷ್ಟರಲ್ಲೇ ಕೆಲಸ ಮೊಲೆ ನಿಂತ ಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸಚಿವ ಸಂಪುಟದ ಬಗ್ಗೆ ಏನ್ ಹೇಳ್ತೀರಾ
ಮುಚ್ತಾ ಇದೀವಿ, ಎಲ್ಲ ಹೇಳಿದೀವಿ. ಒಂದೊಂದ್ ಕಡೆಯಿಂದ ಒಂದೊಂದ್ ಕಡೆಯಿಂದ ಮುಚ್ಕೊಂಡು ಬರ್ತಾ ಇದೀವಿ, ಹಂತ ಹಂತವಾಗಿ ಮುಚ್ತೀವಿ ಖಂಡಿತ.
ಸರ್? ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಏನ್ ಹೇಳ್ತೀರಾ?
ಗೊತ್ತಿಲ್ಲ ಸರ್, ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಗೊತ್ತಿಲ್ಲ. ನೋಡಿ ಸರ್, ನಾನು ಹೇಳೋದು ಇನ್ನೊಬ್ರು ಹೇಳೋದು ಸುಮ್ಮನೆ ಸುಳ್ಳಿನ ಮಾತುಗಳದು. ಏನೇ ಆಗ್ಬೇಕು ಅಂದ್ರೆ ಹೈಕಮಾಂಡು, ಖರ್ಗೆ ಸಾಹೇಬರು, ನಮ್ಮ ರಾಹುಲ್ ಗಾಂಧಿ ಅವರು ಆಮೇಲೆ ಅಧ್ಯಕ್ಷರು ಏನ್ ತೀರ್ಮಾನ ಮಾಡ್ತಾರೆ ಅದಾಗುತ್ತೆ. ಯಾರು ಏನ್ ಹೇಳಿದ್ರು ಸುಳ್ಳದು. ಅವ್ರು ತೀರ್ಮಾನ ಮಾಡಬೇಕು, ಆಗ್ಬೇಕು. ನಾನು ಹೇಳೋದು ಸುಳ್ಳೆ, ಇನ್ನೊಬ್ರು ಹೇಳೋದು ಸುಳ್ಳೆ. ಹೈಕಮಾಂಡ್ ಹೇಳೋದು ತೀರ್ಮಾನ ಆಗುತ್ತೆ. ಹೈಕಮಾಂಡ್ ಯಾವುದೋ ಸೂಚನೆಗಳಿಲ್ಲ, ಏನೂ ಇಲ್ಲ. ಸದ್ಯಕ್ಕಂತೂ ಡೆವಲಪ್ಮೆಂಟ್ ಮಾಡಿ ಕೆಲಸ ಮಾಡಿ ಅಂತ ಹೈಕಮಾಂಡ್ ಡೈರೆಕ್ಷನ್ ಇದೆ, ಅದ್ರ ಪ್ರಕಾರವಾಗಿ ನಾವು ಹೋಗ್ತಾ ಇದ್ದೀವಿ.
ಸಿಎಂ ಬದಲಾವಣೆ ವಿಚಾರ ಸರ್?
ಇಲ್ಲ, ಅದ್ಯಾವುದೂ ಇಲ್ಲ, ಗೊತ್ತಿಲ್ಲ.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.